Bagalkote ಯ ಸಕ್ಕರೆ ಕಾರ್ಖಾನೆ ಬಳಿ ಟ್ರ್ಯಾಕ್ಟರ್ಗೆ ಬೆಂಕಿ ಹಚ್ಚಿದ ಘಟನೆ ಬಗ್ಗೆ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಅಧ್ಯಕ್ಷ ಹೆಚ್.ಆರ್. ಬಸವರಾಜಪ್ಪ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. ಎಲ್ಲ ಬೆಳೆಗಳಿಗೂ ಏಕರೂಪದ ಬೆಲೆಗಳನ್ನು ನಿಗದಿ ಮಾಡಿದರೆ ಬಾಗಲಕೋಟೆ ಚಳವಳಿ ನಿಲ್ಲುತ್ತೆ ಅಂತ ಹೇಳಿದರು. ಬಾಗಲಕೋಟೆಯಲ್ಲಿ ನಡೆದ ಘಟನೆ ಸಚಿವರ ಉದ್ದಟತನದಿಂದ ನಡೆದ ಉದ್ದಟತನವೇ ಕಾರಣ, ಸರ್ಕಾರವೇ ಇದಕ್ಕೆ ನೇರ ಕಾರಣ. ರೈತರ ಮನವೊಲಿಸಿ ಕಾರ್ಖಾನೆ ಆರಂಭಿಸಬೇಕು ಅಂತ ಆಗ್ರಹಿಸಿದರು.
Bagalkote ಸೈದಾಪುರ ಕಾರ್ಖಾನೆ ಹತ್ರ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹತ್ತಿ ಉರಿದಿರ್ತಕ್ಕಂಥದ್ದು ಭಾಳ ದುರ್ಘಟನೆ, ನೋವಿನ ಸಂಗತಿ. ರೈತ ಚಳವಳಿ, ರೈತ ಸಂಘ ಇಷ್ಟು ವರ್ಷದಿಂದನೂ ಕೂಡ ಗಾಂಧೀಜಿಯವರ ಅಹಿಂಸಾತ್ಮಕ ವಿಚಾರದಲ್ಲಿ ನಂಬಿಕೆ ಇಟ್ಟು ಚಳವಳಿಯನ್ನು, ಹೋರಾಟವನ್ನು ಮಾಡ್ತಾ ಬಂದಿದ್ದೇವೆ ವಿನಃ ಯಾವುದೇ ಹಿಂಸೆಗೆ ಆಸ್ಪದ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿಲ್ಲ. ನಾನು ಕೂಡ ಬೆಳಗಾಂನಲ್ಲಿ 3-4 ದಿನ ಇದ್ದು ಸರ್ಕಾರದ ಜೊತೆ ಮತ್ತು ಕಬ್ಬು ಬೆಳೆಗಾರರ ಜೊತೆ ಸಮನ್ವಯ ಸಾಧಿಸಿ ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಜೊತೆಯೂ ಕೂಡ ಫೋನ್ ಮುಖಾಂತರನೇ ಮಾತಾಡಿ 3,500 ಅವ್ರು ಪಟ್ಟು ಹಿಡ್ಕೊಂಡಿದ್ರು, ಇವರು 3,200 ಇವರು ಪಟ್ಟು ಹಿಡ್ಕೊಂಡಿದ್ರು. ಅದು ಮಧ್ಯೆ 3,300ಕ್ಕೆ ಬೆಲೆ ನಿಗದಿ ಮಾಡೋದ್ರಲ್ಲಿ ಯಶಸ್ವಿಯಾದ್ವಿ ಅವತ್ತು. ನಾವು ಕೂಡ ಅಲ್ಲೇ ಬೆಳಗಾಂನಲ್ಲಿದ್ದು. ಆದರೆ ಸರ್ಕಾರ ಏನು ಮಾಡ್ತು, ಕೇಂದ್ರ ಸರ್ಕಾರ ಮೊದಲೆಲ್ಲ 9.5 ರಿಕವರಿಗೆ ಬೆಲೆ ನಿಗದಿ ಮಾಡ್ತಾಯಿತ್ತು FRPನ. ಅದನ್ನು ಈ ಸಲ 10.25ಕ್ಕೆ ಬೆಲೆ ನಿಗದಿ ಮಾಡ್ತು. ರಾಜ್ಯ ಸರ್ಕಾರ ಏನು ಮಾಡ್ತು, 10.25ಕ್ಕೆ ಬೆಲೆ ನಿಗದಿ ಮಾಡ್ತಾರೆ ಅಂತ ನಾವು ಕೂಡ ವಿಶ್ವಾಸ ಇಟ್ಕೊಂಡಿದ್ವಿ. ಆದರೆ ರಾಜ್ಯ ಸರ್ಕಾರ 10.25ಕ್ಕೆ ಮಾತ್ರ, 11.25ಕ್ಕೆ ರಿಕವರಿಗೆ ಮಾತ್ರ 3,300, ಮತ್ತು 10.25ಕ್ಕೆ 3,200, ಮತ್ತು ಅದಕ್ಕಿಂತ ಕಡಿಮೆ ಬಂದರೆ ಇನ್ನೂ ಕಡಿಮೆ ಬೆಲೆ ಅಂತಕ್ಕಂಥ ತೀರ್ಮಾನ ಏನು ಮಾಡ್ತು, ಇದು ರೈತರ ಕಬ್ಬೆಳೆಗಾರರ ಅಸಮಾಧಾನಕ್ಕೆ ಕಾರಣ ಆಯಿತು. ಇವತ್ತು ಕೂಡ ರಾಜ್ಯ ಸರ್ಕಾರ ಸರಿಪಡಿಸದೇ ಹೋದರೆ ಇನ್ನೂ ಬೇರೆ ಬೇರೆ ಕಾರ್ಖಾನೆಗಳೆದುರು, ಇನ್ನೂ ಭಾಳಷ್ಟು ಕಾರ್ಖಾನೆ ಎದುರು ಚಳವಳಿ ನಡೀತಾ ಇದ್ದಾವೆ. ಮತ್ತು ನಿನ್ನೆ ನಡೆದಂಥ ದುರ್ಘಟನೆ ನಡಿಬೋದು. ತತ್ಕ್ಷಣ ಮುಖ್ಯಮಂತ್ರಿಗಳು ಸಭೆ ಕರೆದು ಏನು 10.25ಕ್ಕೆ ರಿಕವರಿಗೆ ಅಂತ ಏನು ಘೋಷಣೆ ಮಾಡಿದ್ದಾರೆ, ಮತ್ತು ಅದಕ್ಕಿಂತ ಕಡಿಮೆ ಬರ್ತಕ್ಕಂಥ ರಿಕವರಿ ಯಾವುದೇ ಇದ್ರೂ ಕೂಡ ಎಲ್ಲ ಬೆಳೆಗಳಿಗೂ ಏಕರೂಪದ ಬೆಲೆ 3,300 ರೂಪಾಯಿ ನಿಗದಿ ಮಾಡ್ತಕ್ಕಂಥ ಕೆಲಸ ಮಾಡಿದರೆ ಆ ಚಳುವಳಿ ಶಾಂತ ಆಗುತ್ತೆ, ಆ ಕೆಲಸ ಮಾಡಬೇಕು. ಆದರೆ ಸೈದಾಪುರದಲ್ಲಿ ಬಾಗಲಕೋಟೆಯಲ್ಲಿ ನಡೆದಂಥದ್ದು ಸಕ್ಕರೆ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾಡಳಿತ ಮತ್ತು ಸಕ್ಕರೆ ಕಾರ್ಖಾನೆ ಇವರ ಉದ್ದಟತನದಿಂದ ಆದಂಥ ಘಟನೆ. ಅಲ್ಲಿ ಏನಾಯಿತು ಅಂದರೆ, ಅವ್ರದ್ದು 10.25 ಇತ್ತು, ಅವರು 3,500 ಬೆಲೆ ಕೇಳ್ತಾಯಿದ್ರು. ಈ ಉಸ್ತುವಾರಿ ಸಚಿವರು ಮತ್ತು ಸಕ್ಕರೆ ಸಚಿವರು ನಾವು ಸರ್ಕಾರ ಏನು ನಿಗದಿ ಮಾಡಿದೆ ಆ ಬೆಲೆ ಕೊಡ್ತೀವಿ ಅಂತ ಹೇಳಿಬಿಟ್ಟು ಸಕ್ಕರೆ ಕಾರ್ಖಾನೆಯವರಿಗೆ ಬೆಂಬಲ ಕೊಟ್ಟು ಪೊಲೀಸ್ ರಕ್ಷಣೆಯೊಂದಿಗೆ ಕಾರ್ಖಾನೆ ಪ್ರಾರಂಭ ಮಾಡೋ ಪ್ರಯತ್ನ ಮಾಡಿದ್ದೇ ಈ ದುರ್ಘಟನೆಗೆ ಕಾರಣ. ಆದ್ದರಿಂದ ಇವರು ನಾಲ್ಕೇ ಜನ ಇದನ್ನು ಜವಾಬ್ದಾರಿ ಹೊರಬೇಕು: ಸಕ್ಕರೆ ಕಾರ್ಖಾನೆ, ಜಿಲ್ಲಾಡಳಿತ, ಮತ್ತು ಆಮೇಲೆ ಉಸ್ತುವಾರಿ ಸಚಿವರು, ಸಕ್ಕರೆ ಮಂತ್ರಿಗಳು, ಸರ್ಕಾರ. ಇವರೇ ಆ ದುರ್ಘಟನೆಗೆ ನೇರವಾಗಿ ಕಾರಣಕರ್ತರು ಮತ್ತು ಅವರೇ ಹೊಣೆ ಹೊರಬೇಕಾಗತ್ತೆ. ರೈತರ ಮನವೊಲಿಸೇ ಕಾರ್ಖಾನೆ ಪ್ರಾರಂಭ ಮಾಡಬೇಕು. ರೈತರನ್ನ ಒಡೆದಾಳೋ ನೀತಿಯಿಂದ ಕೆಲವರಿಗೆ ಕಬ್ಬು ತರ್ರಿ ಅಂಥೇಳಿ ನಾವು ಬಲವಂತದಿಂದ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದರೆ ಈ ಪರಿಣಾಮ ಆಗುತ್ತೆ. ಆದ್ದರಿಂದ ಈ ಘಟನೆ ನಡೆದಿದೆ. ಆ ಹುಚ್ಚುತನಕ್ಕೆ ಕಾರ್ಖಾನೆಯವರು ಮತ್ತು ಜಿಲ್ಲಾಡಳಿತ ಆಗಲಿ ಸರ್ಕಾರ ಆಗಲಿ ರೈತರನ್ನು ಒಡೆಯುವಂಥ ಹುಚ್ಚುತನಕ್ಕೆ ಕೈ ಹಾಕಬಾರ್ದು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಆಮೇಲೆ ಆ ನಿನ್ನೆ ಏನು ಆ ಘಟನೆಯಲ್ಲಿ ನಷ್ಟ ಆಗಿದೆ, ನಷ್ಟ ಆಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಪರಿಹಾರ ಕೊಡ್ತಕ್ಕಂಥದ್ದನ್ನು ಸಕ್ಕರೆ ಕಾರ್ಖಾನೆ ಮಾಲೀಕರಿಂದ ಕೊಡಿಸ್ತಾರೋ ಅಥವಾ ಸರ್ಕಾರ ಕೊಡುತ್ತೋ ಜಂಟಿಯಾಗಿ ಕೊಡ್ತಾರೋ ಆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಇನ್ನು ಮುಂದೆಯೂ ಸಹ ಎಲ್ಲವೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡೇ ಸಮಸ್ಯೆ ಬಗೆಹರಿಸೇ ಕಾರ್ಖಾನೆ ಪ್ರಾರಂಭ ಮಾಡಬೇಕಾಗದೇ ಇರತಕ್ಕಂಥ ಕಾರ್ಖಾನೆಗಳಿಗೆ ಅಂತಕ್ಕಂಥದ್ದನ್ನು ಒತ್ತಾಯ ಮಾಡ್ತಾ, ರಿಕವರಿಯಲ್ಲಿ ಮೋಸ ಮಾಡ್ತಾರೆ ಸಕ್ಕರೆ ಕಾರ್ಖಾನೆಗಳು. ಪಕ್ಕ ಪಕ್ಕದ ಕಾರ್ಖಾನೆ 10 ಕಿಲೋಮೀಟ್ರ್ 15 ಕಿಲೋಮೀಟ್ರ್ ಒಳಗಡೆ ಕಾರ್ಖಾನೆ ಇರುತ್ತೆ. ಎರಡೂ ಕಾರ್ಖಾನೆಗೆ ಒಂದೇ ಭೂಮಿಯಿಂದ ಒಂದೇ ವೆರೈಟಿ ಕಬ್ಬು ಸರಬರಾಜಾಗುತ್ತೆ. ಆದರೆ ಒಂದ್ರಾಗ 10 ರಿಕವರಿ ಬರುತ್ತೆ, ಒಂದ್ರಾಗ 10.5 ಬರುತ್ತೆ, ಒಂದ್ರಾಗ 11.5 ಬರುತ್ತೆ. ಇದಕ್ಕೆ ಕಾರ್ಖಾನೆ ಮಾಲೀಕರು ರಿಕವರಿಯಲ್ಲಿ ಮೋಸ ಮಾಡ್ತಾರೆ. ಅವರು ಮೊಲಾಸೇಸ್ನಲ್ಲಿ ಜಾಸ್ತಿ ಸಕ್ಕರೆ ಬಿಟ್ಟು ಅವರು ಡಿಸ್ಟಿಲರಿ ಇರ್ತಕ್ಕಂಥವ್ರು ಸ್ಪಿರಿಟ್ ತಯಾರು ಮಾಡ್ತಾರೆ, ಹಾಗಾಗಿ ಮೋಸ ಮಾಡ್ತಾರೆ. ಸರ್ಕಾರಗಳಿಗೆ ತೂಕದಲ್ಲಿ ಮೋಸ ಆಗ್ತಕ್ಕಂಥದ್ದು, ರಿಕವರಿ ಮೋಸದಲ್ಲಿ ಆಗ್ತಕ್ಕಂಥದ್ದನ್ನು ಮೊನ್ನೆನೂ ಒತ್ತಾಯ ಮಾಡಿದ್ದೀವಿ, ಈಗಲೂ ಒತ್ತಾಯ ಮಾಡ್ತಾಯಿದ್ದೀವಿ. ಅದು ಸರ್ಕಾರಿ ಸಂಸ್ಥೆಗಳೇ ಮಾನಿಟ್ರ್ ಮಾಡಬೇಕು. ರಿಕವರಿ ಪ್ರತಿಯೊಂದು ಕಾರ್ಖಾನೆಗೂ ಕೂಡ ಸರ್ಕಾರಿ ಸ್ವಾಯತ್ತ ಸಂಸ್ಥೆಗಳಿಂದ ಮಾನಿಟ್ರ್ ಮಾಡಬೇಕು ರಿಕವರಿ ಮತ್ತು ತೂಕದ ಮೋಸಕ್ಕೆ ಅಂತ ಹೇಳ್ತಾ, ಕೇಂದ್ರ ಸರ್ಕಾರ ಎಥನಾಲ್ಗೆ.